ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ರಚನಾ ಕಾಲಿಗೆ ಮುಲಾಮು ಹಚ್ಚಿ, ಅಮ್ಮ ಇವಾಗ ಉರಿ ಕಡಿಮೆ ಆಯ್ತಾ ಅಂತಾಳೆ ಕೃಷ್ಣ. ನನಗೇನೂ ಆಗಿಲ್ಲ ಕೃಷ್ಣ, ನೀನು ಸುಮ್ಮನೆ ಗಾಬರಿ ಪಡ್ತಿದ್ಯಾ ಅಷ್ಟೇ ಅಂತಾಳೆ ರಚನಾ. ಅಮ್ಮ ನೀವ್ಯಾಕೆ ಕೆಂಡದ ಮೇಲೆ ನಡೆಯೋಕೆ ಹೋದ್ರಿ ಅಂತಾಳೆ ಕೃಷ್ಣ. ಅಜ್ಜಿಗೆ ಹುಷಾರಿಲ್ವಲ್ಲ, ಕೃಷ್ಣ ದೇವರನ್ನ ಪ್ರಾರ್ಥನೆ ಮಾಡಿಕೊಂಡು ಕೆಂಡದ ಮೇಲೆ ನಡೆದ್ರೆ ಅಜ್ಜಿಗೆ ಹುಷಾರಾಗುತ್ತೆ ಅಂತ ಹೇಳಿದರು ಅಂತಾಳೆ ರಚನಾ. ಹಾಗಿದ್ರೆ ನಾನು ನಿಮಗೇನಾದರೂ ಹುಷಾರಿಲ್ಲ ಅಂದರೆ ಕೆಂಡದ ಮೇಲೆ ನಡಿತೀನಿ ಅಂತಾಳೆ ಕೃಷ್ಣ. ಬಿಡ್ತು ಅನ್ನು, ಹಾಗೆಲ್ಲ ಮಾತಾಡಬಾರ್ದು ಅಂತಾಳೆ ರಚನಾ. ಇದೊಳ್ಳೆ ಕತೆ ಆಯ್ತಲ್ಲ, ನಿಮ್ಮ ತಾಯಿಗೋಸ್ಕರ ನೀವು ಕೆಂಡ ತುಳಿಬೋದು, ಅದೇ ಕೆಲಸನ ಕೃಷ್ಣ ಮಾಡೋ ಹಾಗಿಲ್ವಾ ಅಂದರೆ ಹೇಗೆ ಅಂತಾನೆ ಜೀವ. ಬುದ್ಧಿ ಇದೆಯೇನ್ರಿ ನಿಮಗೆ, ಅದಿನ್ನು ಮಗು ಅಂತಾಳೆ ರಚನಾ. ಅಂದರೆ ದೊಡ್ಡವಳಾದ್ಮೇಲೆ ಮಾಡ್ಬೋದಾ ಅಂತಾನೆ ಜೀವ. ನೋ, ನಾನು ನನ್ನ ಮಗಳನ್ನು ಅದಕ್ಕೆಲ್ಲ ಕಳಿಸಲ್ಲ ಅಂತಾಳೆ ರಚನಾ. ಯಾಕೆ ಅಂತಾನೆ ಜೀವ. ನನ್ನ ಮಗಳಿಗೆ ನೋವು ಕೊಡೋ ಯಾವ ವಿಷಯನೂ ನಾನು ಮಾಡೋಕ್ಕೆ ಬಿಡಲ್ಲ ಅಂತಾಳೆ ರಚನಾ. ಮತ್ತೆ ನಿಮ್ಮ ಅಮ್ಮ ಯಾಕೆ ಸುಮ್ಮನೆ ಇದ್ದರು, ನೀವು ನೋವು ತಿನ್ನೋದು ಅವರಿಗೆ ಇಷ್ಟನಾ ಅಂತಾನೆ ಜೀವ. ಜೀವ, ಆ ವಿಷಯ ಬಿಡಿ, ಕೃಷ್ಣ ಅಪ್ಪ ಹೇಳಿದ್ದನ್ನು ತಲೆಗೆ ಹಾಕೋಬೇಡ, ನೀನು ನಾನು ಮಾಡಿದ ಹಾಗೆ ಮಾಡಬೇಕು ಅಂತ ಅನ್ಕೋಬೇಡ ಕಂದ, ನೀನು ಡಿಫ್ರೆಂಟ್ ಆಗಿರಬೇಕು, ಇಂಡಿಪೆಂಡೆಂಟ್ ಆಗಿರಬೇಕು, ಓಕೆನಾ? ನಿನಗೆ ಸೂಪರ್ ಕತೆ ಹೇಳಲ್ಲ ಅಂತ ಕೃಷ್ಣನ ಕಾಲ ಮೇಲೆ ಮನ್ಸ್ಕೊಂಡು ಕತೆ ಹೇಳ್ತಾಳೆ ರಚನಾ. ಆಗ ಜೀವ ರಚನಾನೇ ನೋಡ್ತಾ, ಇಷ್ಟು ಒಳ್ಳೆ ಹುಡುಗಿಗೆ ಹಿಂಸೆ ಕೊಡೋದಕ್ಕೆ ಆ ವಜ್ರೇಶ್ವರಿಗೆ ಮನಸ್ಸಾದರೂ ಹೇಗೆ ಬರುತ್ತೋ ಅಂತ ಯೋಚನೆ ಮಾಡ್ತಾನೆ. ಈಚೆ ಲಲಿತಾ ಹತ್ರ ಜನಾರ್ದನ್, ಯಾಕೆ ಲಲಿತಾ ನಿದ್ದೆ ಬರ್ತಿಲ್ವಾ, ಏನಾದರೂ ಹೇಳೋದಿತ್ತಾ ಅಂತಾರೆ. ಅದು ಸಂಕ್ರಾಂತಿ ಹಬ್ಬ ಹತ್ರ ಬರ್ತಿದೆಯಲ್ಲ, ಜೀವ ರಚನಾನ ಕರೆದು ಎಲ್ಲ ಒಟ್ಟಿಗೆ ಹಬ್ಬ ಮಾಡೋಣ ಅಂತ ಅಂತಾರೆ ಲಲಿತಾ. ಎಲ್ಲರನ್ನೂ ಒಟ್ಟಿಗೆ ಕರೆಯೋಣ, ಮಾಧುರಿ ಹೋದ್ಮೇಲೆ ನಾವು ಯಾವ ಹಬ್ಬನೂ ಆಚರಿಸಲೇ ಇಲ್ಲ, ಇನ್ನು ಎಷ್ಟು ದಿನ ಅಂತ ಹೀಗೆ ಪಟ್ಟು ಹಿಡ್ಕೊಂಡು ಕೂತ್ಕೊಳ್ಳೋದು, ಯಂಗ್ ಜನ್ರೇಷನ್ ಅವರಿಗೆ ಇಷ್ಟ ಬಂದ ಹಾಗೆ ಇರಲಿ, ನಾವು ರಾಮಕೃಷ್ಣ ಅಂತ ಹಾಯಾಗಿ ಅವ್ರ ಜೊತೆ ಇದ್ಬಿಡೋಣ ಅಂತಾರೆ ಜನಾರ್ದನ್. ರೀ ನೀವಾ ಈ ಮಾತನ್ನು ಹೇಳ್ತಿರೋದು, ನನಗೆ ನಂಬೋಕೆ ಆಗ್ತಿಲ್ಲ ಅಂತಾರೆ ಲಲಿತಾ. ಇಷ್ಟು ವಯಸ್ಸಾದರೂ ಮೆತ್ತಗಾಗದೇ ಇದ್ದರೆ ಹೇಗೆ ಲಲಿತಾ, ನಾಳೆನೇ ನಾನು ಹೋಗಿ ಅವರನ್ನೆಲ್ಲ ಹಬ್ಬಕ್ಕೆ ಇನ್ವೈಟ್ ಮಾಡಿ ಬರ್ತೀನಿ ಅಂತಾರೆ ಜನಾರ್ದನ್. ಸರಿ ಅಂತ ಲಲಿತಾ ಹೋಗ್ತಾರೆ. ಜೀವಾಗೂ ರಚನಾಗೂ ಮದುವೆ ಆಗಿಲ್ಲ ಅಂತ ಪ್ರೂವ್ ಮಾಡೋದಕ್ಕೆ ಒಂದೊಳ್ಳೆ ಅವಕಾಶ ಮಾಡಿಕೊಡ್ತಿದ್ದಾಳೆ, ಈ ಸಲ ಅವರಿಬ್ಬರು ತಪ್ಪಿಸ್ಕೊಳ್ಳೋಕೆ ಆಗೋದೇ ಇಲ್ಲ ಅಂತಾರೆ ಜನಾರ್ದನ್. ಈಚೆ ವಜ್ರೇಶ್ವರಿ ರಚನಾನ ಜೀವ ಸಪೋರ್ಟ್ ಮಾಡಿದ್ದನ್ನು ನೆನ್ಪು ಮಾಡಿಕೊಂಡು ಹಿರಣ್ಯಕಶಿಪು ಪ್ರಹ್ಲಾದಂಗೆ ಎಷ್ಟೇ ಶಿಕ್ಷೆ ಕೊಟ್ಟರು ಆ ವಿಷ್ಣು ಬಂದು ಕಾಪಾಡೋ ಥರ ಜೀವ ರಚನಾನ ಕಾಪಾಡ್ಕೋತಿದ್ದಾನೆ, ಅದಕ್ಕೆ ನಾನು ಯಾವ ಟಾಕ್ಸಿಕ್ ವರ್ಕ್ ಆಗ್ತಿಲ್ಲ, ಏನು ಮಾಡಲಿ ಅಂತಿರುವಾಗ ಕನ್ನಡಿಯಲ್ಲಿ ಅವಳ ಪ್ರತಿಬಿಂಬ ಜೋರಾಗಿ ನಗ್ತಾ ಏನು ಮಾಡಲಿ ಅಂತ ಕೈ ಕೈ ಹಿಸ್ಕೊಂಡು ಯೋಚನೆ ಮಾಡ್ತಿದ್ಯಾ ವಜ್ರೇಶ್ವರಿ, ಸೋತು ತಲೆ ಬಗ್ಸ್ಕೊಂಡು ಬದುಕೋದಕ್ಕಿಂತ ಆ ತಲೆ ಇಲ್ಲದೆ ಇರೋದೇ ವಾಸಿ, ಸತ್ತೋಗ್ಬಿಡು ನೀನು. ಎಲ್ಲಿ ಕಳೆದು ಹೋದ್ಲು ಆ ವಜ್ರೇಶ್ವರಿ, ಏನಾಯಿತು ಅವಳ ಪವರ್, ನೀನು ಕ್ರಿಯೇಟ್ ಮಾಡಿದ ಶೀಲೆನೇ ಇವತ್ತು ನಿನ್ನಿಂದ ಕಂಟ್ರೋಲ್ ಮಾಡೋಕ್ಕಾಗ್ತಿಲ್ವಲ್ಲ ವಜ್ರೇಶ್ವರಿ, ಹೆಜ್ಜೆ ಹೆಜ್ಜೆಗೂ ಅವಳನ್ನು ಆಳಿಸದೆ ನೀನೇ ಅವಳ ಮುಂದೆ ಅಳ್ತಾ ನಾಟಕ ಮಾಡ್ತಿದ್ಯಲ್ಲ, ನಿನಗೆ ನಾಚಿಕೆ ಆಗಲ್ವಾ ಈ ಥರ ಬದುಕೋದಿಕ್ಕೆ, ಏನಾಯಿತು ಆ ದ್ವೇಷ, ಆ ಕಿಚ್ಚು, ರಕ್ತ ತಣ್ಣಗಾಗೋಯ್ತಾ ನಿನಗೆ ಅಂತಾಳೆ. ಇಲ್ಲ, ಈಗಲೂ ನಾನು ನನ್ನ ದ್ವೇಷಕ್ಕೋಸ್ಕರನೇ ಉಸಿರಾಡ್ತಿರೋಳು, ನಾನು ಮಾಡಿದ ಶೀಲೆ ನನ್ನನ್ನು ಹಂಗಿಸ್ತಿದೆ ಅಂದ್ಯಲ್ಲ, ಶೀಲೆ ಮಾಡೋನಿಗೆ ಅದನ್ನು ಮುರಿಯೋದು ಗೊತ್ತು, ಮತ್ತೆ ಅದನ್ನು ರಚನೆ ಮಾಡೋದು ಗೊತ್ತು, ನಾಳೆಯಿಂದ ತೋರಿಸ್ತೀನಿ ಈ ವಜ್ರೇಶ್ವರಿ ಅಬ್ಬರ ಹೇಗಿರುತ್ತೆ ಅಂತ, ಬೀಳೋ ಏಟಿಗೆ ಆ ಜೀವನು ರಚನನ್ನು ಯಾಕೆ ಬದುಕಿದ್ದೀವಿ ಅಂತ ಆ ದೇವರಲ್ಲಿ ಬೇಡ್ಕೋಬೇಕು, ಹಾಗೆ ಮಾಡ್ತೀನಿ ಅಂತಾಳೆ ವಜ್ರೇಶ್ವರಿ. ಈಚೆ ಆರತಿ ಅಡುಗೆ ಮನೆಯಲ್ಲಿರುವಾಗ ಜೀವ ನೀರು ತಗೊಳ್ಳೋಕ್ಕೆ ಬರ್ತಾನೆ. ಆಗ ಆರತಿ ಏನೋ ನೆನ್ಪು ಮಾಡಿಕೊಂಡು ರಚನಾ ಹತ್ರ ಬರ್ತಾಳೆ. ಆದರೆ ರಚನಾ ಕೃಷ್ಣ ಮಲಗಿರ್ತಾರೆ, ಸೋಫಾ ಮೇಲೆ ಬೆಡ್ಶೀಟ್ ಇರುತ್ತೆ. ಅದನ್ನು ನೋಡಿ ನನಗೆ ತಿಳಿದ ಹಾಗೆ ತೆರೆಮರೆಯಲ್ಲಿ ಮನೆಯಲ್ಲಿ ಬಹಳಷ್ಟು ವಿಷಯ ನಡೀತಿದೆ ಅಂತ ಡೋರ್ ಕ್ಲೋಸ್ ಮಾಡಿ ಹೋಗ್ತಾಳೆ.
ಈಚೆ ಬಾಲ ಆ ಟ್ರಂಕ್ ಬಗ್ಗೆ ಹೇಗೆ ತಿಳ್ಕೊಳ್ಳೋದು, ಜೀವಾಗೆ ಹೇಳ್ತೀನಿ, ಏನಾದರೂ ಸೊಲ್ಯೂಷನ್ ಸಿಗ್ಬೋದು. ನಾನೇನಾದರೂ ತುಂಬ ಓವರಾಗಿ ಥಿಂಕ್ ಮಾಡ್ತಿದ್ದೀನ? ಒಂದು ವೇಳೆ ಆ ಟ್ರಂಕ್ನಲ್ಲಿ ಗಾಬರಿ ಆಗುವಂಥದ್ದು ಏನೂ ಇಲ್ಲದೇ ಇದ್ದರೆ ಜೀವಾಗೆ ಹೇಳಿ ಅವನು ಇನ್ವೆಸ್ಟಿಗೇಷನ್ ಇಳಿದು ಅದು ವಜ್ರೇಶ್ವರಿಗೆ ಗೊತ್ತಾಗಿ ಹೊಸ ಇಶ್ಯೂ ಕ್ರಿಯೇಟ್ ಆದರೆ ಈಗೀಗ ರಚನಾ ಜೀವನ ಕ್ಲೋಸ್ ಆಗ್ತಿದ್ದಾರೆ. ಈ ಟ್ರಂಕು ರಾಮಾಯಣದಿಂದ ಮತ್ತ್ಯಾಕೆ ಅವರಿಬ್ಬರ ಮಧ್ಯೆ ಗ್ಯಾಪ್ ಆಗಬೇಕು, ಅದೇನು ಅಂತ ನಾನೇ ತಿಳ್ಕೊತೀನಿ ಅಂತಾನೆ ಬಾಲ. ಈಚೆ ನಿಧಿ ಬಂದು, ಬಾಲಣ್ಣ ರಚನಾ ಅಕ್ಕ ಮತ್ತು ಜೀವಾಗೂ ಮಸಾಲಾ ಸಿನಿಮಾ ಸ್ಟೈಲಲ್ಲಿ ಒಂದು ರೊಮ್ಯಾಂಟಿಕ್ ಸ್ಟೇಜ್ ಸೆಟ್ ಮಾಡಿದ್ದೀವಿ, ಬನ್ನಿ ಗೊತ್ತಾಗುತ್ತೆ ಅಂತ ಕರ್ಕೊಂಡು ಹೋಗಿ ಬಾಲಂಗೆ ತೋರಿಸ್ತಾಳೆ. ಆನಂದು ರೂಮ್ ಹೊರಗಡೆ ಎಣ್ಣೆನ ಚೆಲ್ತಿರ್ತಾನೆ. ನಂತರ ಆನಂದು ನಿಧಿ ಹತ್ರ ಬರ್ತಾನೆ. ರೂಮ್ ಹೊರಗಡೆ ಎಣ್ಣೆ ಯಾಕೋ ಚೆಲ್ದೆ ಅಂತಾನೆ ಬಾಲ. ರಚನಾ ಅಕ್ಕ ರೂಮಿಂದ ಆಚೆ ಬಂದು ಎಣ್ಣೆ ಮೇಲೆ ಕಾಲಿಡ್ತಾಳೆ. ಅವಳು ಕಾಲು ಸರ್ರ ಅಂತ ಜಾರುತ್ತೆ. ಜೀವ ಅಂತ ಕರುತ್ತಾರೆ. ಆಗ ಜೀವ ರಚನಾನ ಹಿಡ್ಕೋತಾನೆ. I to I contact ಆಗುತ್ತೆ, ರೊಮ್ಯಾನ್ಸ್ ಸ್ಟಾರ್ಟ್ ಆಗುತ್ತೆ ಅಂತಾಳೆ ನಿಧಿ. ಹಿಂಗಿದೆ ಐಡಿಯಾ ಅಂತಾನೆ ಆನಂದು. ಡಬ್ಬ ಐಡಿಯಾ, ಒಟ್ಟಿಗೆ ಜೀವ ರಚನಾ ಹೇಗೆ ಬರ್ತಾರೆ ಅಂತಾನೆ ಬಾಲ. ಆಗ ರಚನಾ ಮೇಡಮ್ ಜೀವ ಅಂತ ಕೂಗ್ತಾನೆ ಆನಂದು. ರಚನಾ ಫೋನಲ್ಲಿ ಮಾತಾಡ್ತಾ ಹೊರಗಡೆ ಬರ್ತಾಳೆ. ನಿಂತ್ಕೊಂಡು ಮಾತಾಡ್ತಿರುವಾಗ ಜೀವ ಬಂದು ಜಾರಿ ಬೀಳ್ತಾನೆ. ಅಬ್ಬಾ ಅಂತಾನೆ ಜೀವ. ರಚನಾ ಜೋರಾಗಿ ನಗ್ತಾಳೆ. ಇವರು ಮೂರು ಜನ ಅಡ್ಡ ನಿಂತ್ಕೊಂಡು ನೋಡ್ತಿರ್ತಾನೆ. ಯಾವನೋ ಅವನು ಎಣ್ಣೆ ಚೆಲ್ದವನು, ಕೈಗೆ ಸಿಗಲಿ ಕೈಕಾಲು ಮುರಿದು ಹಾಕ್ಬಿಡ್ತೀನಿ ಅಂತಾನೆ ಜೀವ. ರೀ ನಕ್ಕಿದ್ದು ಸಾಕು, ಸ್ವಲ್ಪ ಹೆಲ್ಪ್ ಮಾಡಿರಿ ಅಂತಾನೆ. ಆಗ ರಚನಾ ಕೈ ಹಿಡ್ಕೋತಾಳೆ. ಅವಳು ಕೆಳಗೆ ಬೀಳ್ತಾಳೆ. ಇಬ್ಬರು ಏಳೋಕ್ಕಾಗದೆ ಅಲ್ಲೇ ಒದ್ದಾಡ್ತಿರ್ತಾರೆ. ಈಚೆ ಜನಾರ್ದನ್ ಬಂದು ಸೋಫಾದಲ್ಲಿ ಕೂತಿರ್ತಾರೆ. ವಜ್ರೇಶ್ವರಿನೂ ಇರ್ತಾರೆ. ಮೇಲಿಂದ ರಚನಾ ಜೀವ ಇಳ್ಕೊಂಡು ಬರ್ತಾ, ಯಾರ್ರೀ ನಮ್ಮ ರೂಮ್ ಹೊರಗಡೆ ಎಣ್ಣೆ ಚೆಲ್ಲಿದ್ದು ಅಂತಾಳೆ ರಚನಾ. ಕಂಡು ಹಿಡಿತೀನಿ ಅಂತಾನೆ ಜೀವ. ಹೋ ಜೀವ ರಚನಾ ಚೆನ್ನಾಗಿದ್ದೀರಾ ಅಂತಾರೆ ಜನಾರ್ದನ್. ತಾವು ಬಂದ ಕಾರಣ ಅಂತಾನೆ ಬಾಲ. ಈ ವರ್ಷ ಸಂಕ್ರಾಂತಿ ಹಬ್ಬನ ಬಹಳ ಗ್ರ್ಯಾಂಡಾಗಿ ಆಚರಣೆ ಮಾಡಬೇಕು ಅಂತ ನಾನು ಲಲಿತಾ ಅಂದ್ಕೊಂಡಿದ್ದೀವಿ, ನೀವೆಲ್ಲ ಬರಬೇಕು, ದಯವಿಟ್ಟು ಆಗಲ್ಲ ಅನ್ನಬಾರ್ದು ಅಂತಾರೆ ಜನಾರ್ದನ್. ಇದು ನಿಮ್ಮನೆ ಜನಾರ್ದನ್ ಅವರೇ, ರಿಕ್ವೆಸ್ಟ್ ಯಾಕೆ, ಆರ್ಡರ್ ಮಾಡಿ, ನಾವೆಲ್ಲ ಬರ್ತೀವಿ ಅಂತಾಳೆ ವಜ್ರೇಶ್ವರಿ. ನಮ್ಮ ರೇಂಜ್ಗೆ ನೀವು ಹಬ್ಬ ಮಾಡ್ತೀರಾ ಅಂತಾಳೆ ನಿಹಾರಿಕಾ. ಏನು ನಿನ್ನ ರೇಂಜು, ಸಂಕ್ರಾಂತಿ ಹಬ್ಬನ ಯಾರ ಮನೇಲಿ ಮಾಡಿದರೂ ಎಳ್ಳು ಬೆಲ್ಲನೇ ಅಂತಾರೆ ಆರತಿ. ನಾವೆಲ್ಲರೂ ಬರ್ತೀವಿ ಜನಾರ್ದನ್ ಅವರೇ, ಹಬ್ಬ ಎಲ್ಲಿ ನಿಮ್ಮ ಮನೇನಲ್ಲ ಅಂತಾಳೆ ವಜ್ರೇಶ್ವರಿ. ಒಂದು ರೆಸಾರ್ಟಲ್ಲಿ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ತಿದ್ದೀವಿ, ಡೀಟೇಲ್ಸ್ನ ನಾನು ಸಂಜೆ ಫೋನ್ ಮಾಡಿ ಹೇಳ್ತೀನಿ, ನಾನಿನ್ನು ಬರ್ತೀನಿ ಅಂತ ಜನಾರ್ದನ್ ಹೋಗ್ತಾರೆ. ಈಚೆ ಕಿಚನಲ್ಲಿ ಆನಂದು ರಚನೆಗೆ ಅಡುಗೆ ಹೇಳಿಕೊಡ್ತಿರುವಾಗ ಜೀವ ನಗ್ತಾನೆ. ಯಾಕ್ರಿ ನಗ್ತೀರಾ ಅಂತಾಳೆ ರಚನಾ. ಅಲ್ಲ, ಆರಾಮಾಗಿರೋದು ಬಿಟ್ಟು ಈ ಸರ್ಕಸ್ ಎಲ್ಲ ಯಾಕೆ ಬೇಕು ನಿಮಗೆ ಅಂತಾನೆ ಜೀವ. ಅಡುಗೆ ಕಲಿಯೋದು ನನ್ನ ಆ್ಯಂಬಿಷನ್ ರೀ ಅಂತಾಳೆ ರಚನಾ. ರೀ ಸಿಡಿಯುತ್ತೆ ಅಂತ ಜೀವ ರಚನಾನ ಎಳ್ಕೊಂಡು ಒಬ್ಬರನ್ನೊಬ್ಬರು ನೋಡ್ತಾ ಕಳೆದು ಹೋಗ್ತಾರೆ. ಆನಂದು ನೋಡ್ತಿರ್ತಾನೆ. ಆಗ ನಿಧಿ ಬಂದು ಆನಂದು ಅಂದ್ಕೂಡ್ಲೆ ಇಬ್ಬರು ದೂರ ಹೋಗ್ತಾರೆ. ಆನಂದು, ನೀನ್ಯಾಕೆ ಇನ್ನೂ ವೀಡಿಯೋ ಶೇರ್ ಮಾಡಿಲ್ಲ ಅಂತಾಳೆ ನಿಧಿ. ವೀಡಿಯೋನಾ ಅಂತಾನೆ ಜೀವ. ನಿಮ್ಮ ತಾಳಿಶಾಸ್ತ್ರದ ವೀಡಿಯೋನ ಆನಂದು ರಿ ರೆಕಾರ್ಡ್ ಮಾಡಿದ್ದ ಅಂತಾಳೆ ನಿಧಿ. ಆಗ ಜೀವನ ಈಚೆ ಎಳೆದು ರಚನಾ, ನನಗೆ ನಾನೇ ತಾಳಿ ಕಟ್ಕೊಂಡಿರೋದು ರೆಕಾರ್ಡ್ ಆಗಿರುತ್ತಲ್ಲ, ಈಗ ಏನು ಮಾಡೋದು ಅಂತಾಳೆ.
ಈಚೆ ಆರತಿ ಮನೋಹರ್ ಹತ್ರ, ಬಾವ ನೀವು ನನ್ನ ಹತ್ರ ಯಾವ ವಿಷಯ ಮುಚ್ಚಿಡೋದಕ್ಕೆ ನೋಡ್ತಿದ್ದೀರಾ? ನಿನ್ನೆ ದೇವಸ್ಥಾನದಲ್ಲಿ ನೀವು ಜೀವ ಮಾತಾಡೋದನ್ನು ನಾನು ಕೇಳಿಸ್ಕೊಂಡೆ, ಅದೇನೋ ರಹಸ್ಯನ ಮುಚ್ಚಿಡ್ತಿದ್ದೀರಾ ಅಂತ ಜೀವ ನಿಮ್ಮನ್ನು ಕೇಳ್ತಿದ್ದ, ಏನದು ಅಂತಾಳೆ. ಏನಾಗಿದೆ ನಿನಗೆ? ಇಷ್ಟು ದಿನ ಸರಿಯಾಗೇ ಇದ್ದಲ್ಲ, ಜೀವ ಸರಿ ಇಲ್ಲ, ಅವನು ಹೇಳೋದೆಲ್ಲ ಸುಳ್ಳು, ಅವನ ಮಾತನ್ನು ಯಾರೂ ನಂಬಬೇಡಿ, ಅವನ ನಂಬಿಕೆ ದ್ರೋಹಿ ಅಂತ ಒಂದು ದಿನ ಬಂದು ಹೇಳ್ತೀಯಾ, ಇನ್ನೊಂದು ದಿನ ಬರ್ತೀಯಾ, ಜೀವ ಹಾಗಂದ ಹೀಗಂದ ನಿಜನಾ ಅಂತ ವಿಚಾರಿಸ್ತೀಯಾ? ನಿನ್ನ ಬಿಹೇವಿಯರ್ ಕನ್ಫ್ಯೂಸ್ ಆಗಿದೆ ನನಗೆ. ಇಷ್ಟಕ್ಕೂ ನೀನು ಜೀವನ ನಂಬ್ತೀಯೋ ನಂಬಲ್ವೋ? ಮೊದಲು ಅದಕ್ಕೆ ಕ್ಲಾರಿಟಿ ಕೊಡು, ನಿನ್ನ ಪ್ರಶ್ನೆಗೆ ಆಮೇಲೆ ಉತ್ತರ ಕೊಡ್ತೀನಿ ಅಂತ ಮನೋಹರ್ ಹೋಗ್ತಾರೆ. ಮಾತಲ್ಲೇ ಕನ್ಫ್ಯೂಸ್ ಮಾಡಿ ಬುದ್ಧಿವಂತಿಕೆಯಿಂದ ಡೈವರ್ಟ್ ಮಾಡಿ ನಾನು ಕೇಳಿದ ಪ್ರಶ್ನೆಯಿಂದನೇ ಜಾರ್ಕೊಂಡು ಬಿಟ್ರಲ್ಲ, ಇರಲಿ. ರಚನಾ ಮತ್ತು ಜೀವ ರೂಮಲ್ಲಿ ಸಪ್ರೇಟ್ ಆಗಿರೋದು ಭಾವ ನನ್ನಿಂದ ಏನೋ ಮುಚ್ಚಿಡ್ತಿದ್ದಾರೆ ಅನ್ನೋದನ್ನು ಆದಷ್ಟು ಬೇಗ ಕಂಡುಹಿಡಿತೀನಿ ಅಂತಾರೆ ಆರತಿ. ಈಚೆ ನಿಧಿ, ಬೇಗ ಕಳಿಸು ಆನಂದು, ನಾನು ಅದಕ್ಕೆ ಬ್ಯೂಟಿಫುಲ್ ಆಗಿರೋ ಸಾಂಗ್ ಹಾಕಿ ರೀಲ್ಸ್ ಮಾಡ್ತೀನಿ ಅಂತಾಳೆ. ಆಗ ಆನಂದು ಅಳ್ತಾ, ಮೇಡಮ್ ನೀವೇ ನನ್ನ ಡಿಸ್ಪ್ಲೇ ಒಡೆದು ಹಾಕಿದ್ರಲ್ಲ ಅಂತಾನೆ. ಅದನ್ನು ರೆಡಿ ಮಾಡ್ಸೋಕ್ಕೆ ಕೊಟ್ಟಿದ್ಯಲ್ಲ ಆನಂದು ಅಂತಾಳೆ ನಿಧಿ. ರೆಡಿ ಮಾಡ್ಸೋಕೆ ಕೊಟ್ಟಿದ್ದ, ಅಂಗಡಿಗೆ ಹೋದ್ನಾ, ಇಸ್ಕೊಂಡು ಬಂದ್ನಾ, ಅಡುಗೆ ಮನೇಲಿ ಇಟ್ಟಿದ್ನಾ, ಆಮೇಲೆ ಎಲ್ಲೂ ಕಾಣಿಸ್ತಿಲ್ಲ ಅಂತ ಅಳ್ತಾನೆ ಆನಂದು. ನೀನು ಮೊಬೈಲಿರುವ ಆ ವಿಡಿಯೋನ ನೋಡ್ದಪ್ಪ ಅಂತಾನೆ ಜೀವ. ಇಲ್ಲ, ನೋಡೋಷ್ಟರಲ್ಲಿ ಮೊಬೈಲ್ ಮಾಯ ಆಯಿತು ಅಂತಾನೆ ಆನಂದು. ಆನಂದು ವಿಡಿಯೋ ನೋಡಿಲ್ಲ, ಅದು ಬೇರೆಯವ್ರ ಕೈಗೆ ಸಿಗದೆ ನಾವು ಎಕ್ಸ್ಪೋಸ್ ಆಗೋಷ್ಟರಲ್ಲಿ ಅದನ್ನು ಕಂಡು ಹಿಡಿದು ವಿಡಿಯೋನ ಡಿಲೀಟ್ ಮಾಡಬೇಕು ಅಂತ ಜೀವ ರಚನಾಗೆ ಹೇಳ್ತಾನೆ. ಹಾಗೆ ಮಾಡೋಣ ಅಂತಾಳೆ ರಚನಾ. ನೆನ್ಪು ಮಾಡ್ಕೊ ಆನಂದು ಎಲ್ಲಿಟ್ಟಿದ್ದೆ ಅಂತ ಅಂತಾಳೆ ನಿಧಿ. ಎಲ್ಲರೂ ಹುಡ್ಕೋಣ ಅಂತ ನಾಲ್ಕು ಜನ ಇಡೀ ಮನೆನ ಹುಡುಕ್ತಾರೆ. ಆ ಫೋನು ಯಾರ ಕೈಗಾದರೂ ಸಿಕ್ಕಿ ವಿಡಿಯೋ ನೋಡಿಬಿಟ್ರೆ ಏನು ಮಾಡೋದು ಅಂತಾಳೆ ರಚನಾ. ನಿಜವಾಗ್ಲೂ ಆನಂದು ಮೊಬೈಲ್ನಲ್ಲಿ ತಾಳಿಶಾಸ್ತ್ರ ರೆಕಾರ್ಡ್ ಆಗಿರುತ್ತೆ ಅಂತೀರಾ? ಮೊಬೈಲ್ ಡ್ಯಾಮೇಜ್ ಆಗಿ ರೆಕಾರ್ಡ್ ಆಗದೇ ಇದ್ದರೆ ಅಂತ ಅಂದ್ಕೊಳ್ಳೋಣ, ಖುಷಿಯಾಗಿರಿ ಅಂತಾನೆ ಜೀವ. ಬೈ ಚಾನ್ಸ್ ವಿಡಿಯೋ ರೆಕಾರ್ಡ್ ಆಗಿದ್ರೆ ಅಂತ ರಚನಾ ಯೋಚನೆ ಮಾಡಿದರೆ ವಜ್ರೇಶ್ವರಿ ನಮ್ಮನ್ನು ಎಣ್ಣೆ ಬದನೆಕಾಯಿ ಮಾಡಿ ತಿಂತಾಳೆ, ಹೇಗಾದರೂ ಮಾಡಿ ಕಂಡುಹಿಡಿಬೇಕು ಅಂತ ಜೀವ ಯೋಚನೆ ಮಾಡ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.